ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಓಕೆ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಪ್ರೀತಿಯ ನಾಯಕರಾದಂಥ ಕೊತ್ತೂರು ಮಂಜಣ್ಣವರು ಮಾತಾಡ್ತಾರೆ ಅದಾದ ನಂತರ ಆದನಾರಾಯಣ ಅವರು ಮುಂದುವರಿಸ್ತಾರೆ ಮೊದಲನೇದಾಗಿ ನೀಲ್ಕಂಡವರು ಪಾದಗಳಿಗೆ ನಮಸ್ಕರಿಸ್ತಾ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಹಿರಿಯರು ನಮ್ಮೆಲ್ಲ ಹಿರಿಯ ಮುಖಂಡರು ಎಲ್ಲರೂ ಗೊತ್ತಿದ್ದೀರಾ ಪಕ್ಷದವರು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮುಖ್ಯವಾಗಿ ಇವತ್ತು ನೀಲಕಂಠನವರು ನಮ್ಮ ಜೊತೆಯಲ್ಲಿ ಇಲ್ಲ ಅವರು ಜೊತೆಯಲ್ಲಿ ಇಲ್ಲದೇ ಇದ್ರೂ ಅವರ ಹೃದಯ ನಮ್ಮೆಲ್ಲರ ಜೊತೆ ನಮ್ಮ ಹಿಂದೆ ಸುತ್ತಾಡ್ತಾನೆ ಇರುತ್ತೆ ಎಲ್ಲೂ ಹೋಗೋದಿಲ್ಲ ಅವರ ಕುಟುಂಬಕ್ಕೆ ನಮಗೂ ಎಲ್ಲರಿಗೂ ಸೇರಿಸಿ ಅವರು ಒಳ್ಳೆಯ ಆಶೀರ್ವಾದವನ್ನು ಮಾಡಲಿ ಆ ದೇವರು ಎಲ್ಲರಿಗೂ ಆ ಶಕ್ತಿಯನ್ನು ತುಂಬಿ ಆ ಶಕ್ತಿ ಅವರ ರೀತಿಯಲ್ಲಿ ನಡ್ಕೊಳ್ಳುವಂಥ ಒಂದು ಶಕ್ತಿ ಆ ದೇವರು ಕೊಳ್ಳಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವ್ರ ಕುಟುಂಬಕ್ಕೂ ಆ ಶಕ್ತಿಯನ್ನು ತುಂಬಿ ಅವರು ಜೊತೆಯಲ್ಲಿದ್ದು ನಡೆಸ್ಕೊಡ್ಬೇಕು ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ಅವರಲ್ಲಿ ನಾನು ಜಾಸ್ತಿ ಮಾತಾಡೋದು ಬೇಡ ಮುಖ್ಯವಾಗಿ ಇವತ್ತು ನಾವೆಲ್ಲ ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಎಲ್ಲ ನಮ್ಮ ಮುಖ್ಯವಾಗಿ ನೀಲ್ಕಂಠನವರು ರಾಮಲಿಂಗಾರೆಡ್ಡನವರು ಹುಬ್ನೂರು ಸೀನಣ್ಣವರು ನಮ್ಮ ಯಾಮಣ್ಣವರು ಗೊಲ್ಪಲ್ ವೆಂಕಟೇಶ್ ಅವರು ಹಾಗೆ ಇನ್ನು ನಮ್ಮ ಅನೇಕ ಮುಖಂಡರು ಎಲ್ಲರೂ ನಮ್ಮನ್ನು ಈ ಥರ ಬೆಳಿಬೇಕಂದ್ರೆ ನಾನು ಎರಡು ಸಾವಿರದ ಹದಿಮೂರಲ್ಲಿ ಚುನಾವಣೆಗೆ ಇಲ್ಲಬೇಕಂದ್ರೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ನಾನು ಬೇಡ ಅಂತ ಸುಮ್ಮನೆ ಮನೆಯಲ್ಲಿದ್ದೆ ಆವತ್ತು ಇದೇನು ಇಲ್ಲಿಗಂಟನ್ನು ರಾಮಲಿಂಗರಡಿನ ಹೇಳಿ ಬಾ ಒಟ್ಟು ತಿಕ್ಕು ಸಾವ ಸುಂಬಾಡ್ದೆ ಯಾಡು ಉಂಟಾಡು ಯಾಡ್ಬೋದು ತೆಲಿಯೋದು ಒಡ್ ಎರಡು ಹೊಡ್ ಪಟ್ಕೋರಣಪ್ಪ ಪೈ ಅಂತೇಳಿ ಕೆಲವೊಂದು ಕಳಿಸಿ ನಮ್ಮ ಮನೆ ಹತ್ರ ಬೆಳಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಬಂದು ನಮ್ಮ ಮನೆ ಹತ್ರ ಕುತ್ಕೊಂಡು ನಾನು ಆಚೆ ಬಂದಾಗ ಟಕಾರ ಅಂತ ನನ್ನನ್ನು ಇಟ್ಕೊಂಡು ಹಿಡ್ಕೊಂಡು ಬಂದಿದ್ದಾವ ಅಂದರೆ ಅವ್ರಿಗೇನು ಇಂಟ್ರೆಸ್ಟ್ ಇತ್ತು ಅಂದರೆ ಕತ್ತೂರು ಮಂಜುನ ಇಲ್ಲಿ ಎಮ್ ಎಲ್ ಎ ಮಾಡಿ ನಾವೇನೋ ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಅಲ್ಲ ಇರಲಿತ್ತು ಏನೋ ಈ ಹುಡುಗ ಒಂದು ಸ್ವಲ್ಪ ಏನೋ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದೆ ಇದನ್ನು ಇಟ್ಕೊಂಡು ನಾವೇನಾದರೂ ಎಮ್ ಎಲ್ ಎ ಮಾಡಿಕೊಂಡ್ರೆ ಜನಕ್ಕೇನಾದರೂ ಉಪಯೋಗ ಆಗುತ್ತೆ ಅನ್ನೋ ಒಂದು ಭಾವನೆ ಅವರಲ್ಲಿತ್ತು ಆ ಒಂದು ಉದ್ದೇಶದಿಂದ ನಮ್ಮನ್ನೆಲ್ಲ ಬೆಳೆಸ್ಕೊಂಡು ಬಂದರು ಅದೇ ರೀತಿಯಲ್ಲಿ ನಾವು ಅವ್ರ ಜೊತೆ ನಿಯತ್ತಾಗಿ ನ್ಯಾಯ ನೀತಿ ಧರ್ಮದಿಂದ ಪಾಲನೆ ಮಾಡಿಕೊಂಡು ನಾವು ಬರ್ತಾಯಿದ್ವಿ ನಾನು ಯಾರೇ ಹೇಳಿದ್ರು ನಾನು ಎಲ್ಲವನ್ನೂ ಕೇಳ್ತೀನಿ ತೀರ್ಮಾನ ಅಂತೂ ನಾನು ತೊಗೊಳ್ಳೋದಿಲ್ಲ ಆದರೆ ನೀಲ್ಕಂಠನ ಹೇಳೋದು ಅವ್ರ ಮನೆಯಲ್ಲಿ ಗೊತ್ತು ನನಗೂ ಅವರಿಗೆ ಯಾವ ರೀತಿಯಲ್ಲಿ ಒಡಹಾಟ ಇತ್ತು ಅನ್ನೋದು ಅವ್ರಿಗೆ ಗೊತ್ತಿತ್ತು ಅವರು ಯಾವುದೇ ಹೇಳಿದ್ರು ನಾವಿಬ್ಬರು ತುಂಬ ಡಿಸ್ಕಷನ್ ಮಾಡ್ತಾಯಿದ್ವಿ ಎಷ್ಟೋ ಸಲ ನಾವಿಬ್ಬರು ಏನು ಮಾಡ್ತೀವಿ ಅಂದರೆ ಕಾರಲ್ಲಿ ಕುತ್ಕೊಳ್ತೀವಿ ಇಬ್ಬರು ಹಿಂದ್ಗಡೆ ಕಾರಲ್ಲಿ ಕೂತ್ಕೊಳ್ಳೋದು ಆದರೆ ನಾವೇನಾದರೂ ಪರ್ಸ್ನಲ್ ಮಾತಾಡಬೇಕಂದ್ರೆ ಬೇರೆ ಯಾರೂ ಇರಬಾರ್ದು ಅಂತೇಳಿ ನಾವು ಇಬ್ಬರು ಕೂತ್ಕೊಂಡು ನನ್ನ ಡ್ರೈವರ್ ಮಾತ್ರ ಕಾರ್ ಓಡಿಸ್ಬೇಕು ಯಾಕಂದರೆ ನಂಗೆ ನಮ್ ಕಸ್ತ ಅಂತ ರೌಂಡ್ ಹೊಡಿತಾ ಇದ್ವಿ ಸುಮ್ಮನೆ ಇಲ್ಲಿ ಬೆಂಗಳೂರಲ್ಲಿ ಹತ್ತಿದ್ರೆ ಹೊಸೂರಿಗೆ ಹೋಗಿ ಕೃಷ್ಣಗಿರಿಗೆ ಹೋಗಿ ಕೃಷ್ಣಗಿರಿಯಿಂದ ವೇಲೂರಿಗೆ ಬಂದು ವೇಲೂರಲ್ಲಿ ಊಟ ಮಾಡ್ಕೊಂಡು ವೇಲೂರಿಂದ ಹಿಂಗೆ ಈ ಕಡೆಯಿಂದ ಚಿತ್ತೂರು ಮೇಲೆ ಹಿಂಗೆ ಬರೋದು ವಾಪಸ್ ನಾವು ನಾಲ್ಕೈದು ಅವರವರು ಕಾರಲ್ಲೇ ಕೂತ್ಕೊಂಡು ಮಾತಾಡಿಕೊಂಡು ಹೋಗೋದು ಬರೋದು ಈ ರೀತಿ ಇಲ್ಲಿ ಅಷ್ಟೊಂದು ಒಡನಾಟ ಇತ್ತು ಎಲ್ಲ ಕಷ್ಟ ಸುಖ ಎಲ್ಲವನ್ನೂ ನಾವು ಹಂಚ್ಕೊಳ್ತಾ ಇದ್ವಿ ಮಾತಾಡ್ಕೊಳ್ತಾ ಇದ್ವಿ ರಾಜಕೀಯದಲ್ಲಿ ಒಂದು ರಾಜಕಾರಣಿಯಾಗಿ ನೋಡ್ತಾಯಿದ್ದೆ ಜೊತೆಯಲ್ಲಿ ಕೂತ್ಕೊಂಡಾಗ ಒಂದು ತಂದೆ ಸಮಾನರಾಗಿ ನೋಡ್ತಾಯಿದ್ದೆ ಅವ್ರ ಮನೆಯಲ್ಲಿ ಕೂತ್ಕೊಂಡಾಗ ಅವ್ರ ಮಕ್ಕಳು ಏನು ಅವರು ತಮ್ಮನ ಮಕ್ಕಳು ಅವ್ರ ಮಕ್ಕಳಿದ್ದಾರೆ ಅವ್ರ ರೀತಿಯಲ್ಲಿ ಅವ್ರ ಜೊತೇನಲ್ಲಿ ನಾನು ಜೋಗಗಳು ಮಾಡಿಕೊಂಡು ಅವ್ರ ಜೊತೆ ತುಂಬ ಯಾವತ್ತೂ ಸಮಾಧಾನ ಹೋಗ್ತಾ ಇದ್ದೆ ಊಟ ಮಾಡೋದ್ರಲ್ಲಾಗಲಿ ಎಲ್ಲಾದರೂ ಇದರಲ್ಲಿ ಎಲ್ಲ ಒಂದೇ ರೀತಿಯಲ್ಲಿ ಹೋಗ್ತಾಯಿದ್ದೀವಿ ನಾವು ಯಾವತ್ತೂ ಏನೇ ಇದ್ರೂ ನನಗೆ ತುಂಬ ಅಡ್ವೈಸ್ ಮಾಡೋರು ಇದು ಮಾಡಬೇಕು ಇದು ಮಾಡಬಾರ್ದು ಹಿಂಗೆ ಇರಬೇಕು ಹಿಂಗೆ ಹೋಗಬೇಕು ಅಂತ ನನಗೆ ತುಂಬ ಅಡ್ವೈಸ್ ಮಾಡೋರು ಅವ್ರ ಅಡ್ವೈಸನ್ನು ನಾನು ಕಂಪಲ್ಸರಿಯಾಗಿ ತೊಗೊಳ್ತಾ ಇದ್ದೆ ಆಮೇಲೆ ಕೆಲವೊಂದು ವಿಚಾರದಲ್ಲಿ ನನ್ನನ್ನು ಬೈತಾಯಿದ್ರು ಅವರು ಇದ್ದಾಗ ಹಿಂಗೆ ಮಾಡಬಾರ್ದು ತಪ್ಪು ಹಿಂಗೆ ಹಿಂಗೆ ಹಿಂಗಾಗ್ದು ಅಂತ ನಾನು ಅದನ್ನು ತೊಗೊಳ್ತಾ ಇದ್ದೆ ಅವ್ರು ಬೈತಾ ಇರುವಾಗ ಓಕೆ ಒಳ್ಳೇದೇ ಬಿಡು ನಾನು ಅಂತೇಳಿ ತನಗೆ ಹಿಂಗೆ ಹೇಳೋರು ಏ ನನ್ನ ತಮ್ಮಂದಿರು ನನಗೆ ನಾಲ್ಕು ಜನ ಇದ್ದರು ಒಬ್ಬ ಇಲ್ಲ ಇವಾಗ ಮೂರು ಜನ ತಮ್ಮಂದಿರು ನನಗಿದ್ದಾರೆ ಅದರಲ್ಲಿ ನೀನು ಒಬ್ಬ ನಾಲ್ಕನೇವನು ನೀನು ನನಗೆ ನೀನು ಒಂದು ತಮ್ಮನೇ ಅದರಿಂದ ನಾನು ಹೇಳ್ತೀನಪ್ಪ ನೀನೇನು ಬೇಜಾರು ಮಾಡ್ಕೋಬೇಡ ಹಿಂಗೆಲ್ಲ ಹೇಳ್ತಾಯಿದ್ರು ಅವರು ನಮ್ಮದು ಒಡನಾಟದಲ್ಲಿ ಎಕ್ಸಾಂಪಲ್ಗೆ ಸಿಂಪಲಾಗಿ ಒಂದೇ ಒಂದಿರ್ತದೆ ಮೊನ್ನೆ ಒಂದು ಇಪ್ಪತ್ತು ದಿವಸಗಳ ಹಿಂದ್ಗಡೆ ನನ್ನ ಮಗನಿಗೆ ಸ್ವಲ್ಪ ಕಾಲು ಏಟಾಗಿ ಬ್ಯಾಡ್ಮಿಂಟನ್ ಬಿದ್ದು ಚಿನ್ನ ಒಂದು ಚಿಕ್ಕ ಸರ್ಜರಿ ಮಾಡಬೇಕಾಗಿತ್ತು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೆ ನಾನು ಆ ಪಕ್ಕದಲ್ಲೇ ಆಸ್ಪಿಟ್ಲ್ ಪಕ್ಕದಲ್ಲಿರುವಂಥ ಒಂದು ಹೋಟ್ಲಲ್ಲಿ ರೂಮ್ ಮಾಡಿಕೊಂಡು ಅಲ್ಲೇ ಇದೆ ಎರಡು ದಿವಸ ನಾನು ಯಾರಿಗೂ ಹೇಳಿಲ್ಲ ಈ ಥರ ಆಗಿದೆ ಅಂತೇಳಿಲ್ಲ ನಿಲ್ಕಂಠನವ್ರಿಗೆ ಗೊತ್ತಾಗಿದೆ ಗೊತ್ತಾದ್ಮೇಲೆ ಮೇಲೆ ನನಗೆ ಫೋನ್ ಮಾಡಿಲ್ಲ ಅವರು ಸ್ಟ್ರೈಟ್ ಅಲ್ಲಿ ಬಂದಿದ್ದಾರೆ ಹೆಸರು ಕೇಳಿದ್ದಾರೆ ನನ್ನ ಮಗ ನಮ್ಮ ಮಿಸಸ್ ಇಬ್ರು ಅಲ್ಲಿ ಹಾಸ್ಪಿಟ್ಲಲ್ಲಿ ರೂಮಲ್ಲಿದ್ದರೆ ಆಪರೇಷನ್ ಆಗಿದೆಯಾ ಏನು ಅಂತ ನೋಡಿಕೊಂಡು ಅವ್ರು ಮಾತಾಡಿಕೊಂಡು ಇದ್ದು ಆ ಬಂದಿದ್ದೀನಿ ಅಂತ ಹೊರಟರು ಆಮೇಲೆ ನಾನು ಸಾಯಂಕಾಲ ನಾನು ರೆಸ್ಟ್ ಮಾಡ್ಕೊಂಡು ಸಾಯಂಕಾಲ ಐದು ಗಂಟೆಗೆ ಹೋದಾಗ ನಮ್ಮ ಮಗ ಹೇಳ್ದೆ ಅಪ್ಪ ನೀಲ್ಕಂಠನ ಅವರು ಬಂದಿದ್ರು ಅಂತ ಏ ನನಗೆ ಹೇಳ ಇಲ್ಲವಲ್ಲೋ ಅಂತ ಹೇಳಿದೆ ಆಮೇಲೆ ನಾನು ಫೋನ್ ಮಾಡಿದೆ ಅಲ್ಲೇ ಪೂತು ಯಾಕಣ್ಣ ನಾನು ಬಂದಿರೋದು ಹೇಳೋದು ಯಾಕೆ ಹೇಳಿಲ್ಲ ನನಗೆ ನೀವು ಬಂದಿದ್ದು ಹೇಳಿದೆ ಹೇಳ್ಬಿಟ್ಟು ಬರುವಂಥ ಒಂದು ಕಾರ್ಯಕ್ರಮ ಏನಲ್ಲಪ್ಪ ಇದು ನಮ್ಮ ಫ್ಯಾಮ್ಲಿ ನಿನ್ನ ಮಗನಿಗೆ ಏನಾದರೂ ಏಟಾದಾಗ ಬಂದು ನೋಡುವಂಥದ್ದು ಜವಾಬ್ದಾರಿ ನಮ್ಮ ಫ್ಯಾಮ್ಲಿ ಥರ ನಾವು ಯಾವತ್ತು ನೆನ್ಕೊಂಡಿದ್ದು ನಿಮ್ಮದು ನಮ್ಮದು ಒಂದೇ ಅಂತ ನಿನ್ನ ಮಕ್ಕಳು ಅಂದರೆ ನನ್ನ ತಮ್ಮನ ಮಕ್ಕಳು ಹೆಂಗೆ ನನಗೆ ಎಲ್ಲ ಇದ್ದಾರೋ ಅದೇ ರೀತಿಯಲ್ಲಿ ಅವರೂ ಅಷ್ಟೇನಪ್ಪ ಅದರಿಂದ ಬಂದು ನೋಡ್ಕೊಂಡೆ ನನ್ನ ಜವಾಬ್ದಾರಿ ನಾನು ಮಾಡಿದೆ ಆ ಥರ ಯಾವುದೇ ಒಂದು ವಿಚಾರ ಬಂದಾಗ ಜವಾಬ್ದಾರಿಯನ್ನು ಅವರು ತೊಗೊಂಡು ಹೋಗ್ತಾಯಿದ್ವಿ ಅದರಿಂದ ಮನಸ್ಸಿಗೆ ಏನಾಗುತ್ತೆ ಅಂದರೆ ಒಂದೊಂದ್ಸಲಿ ನೋವಾಗುತ್ತೆ ಕೆಲವರು ನಮ್ಮ ಜೊತೆಯಲ್ಲಿ ಇದ್ದವರು ನಮಗೆ ಇಲ್ಲೇ ಇಲ್ದಾಗ ಏನೋ ಒಂದು ಕಲ್ಕೊಂಡಂಗೆ ನಮಗಾಗುತ್ತೆ ಆ ರೀತಿಯಲ್ಲಿ ನನಗೆ ಇದೇ ಎರಡು ತಿಂಗಳಲ್ಲಿ ನಾನು ನನಗೆ ಮುಖ್ಯವಾದ ಇಂಪಾರ್ಟೆಂಟ್ ಅವ್ರನ್ನ ಇಬ್ಬರನ್ನ ಕಲ್ಕೊಂಡೆ ಒಂದು ನೀಲ್ಕಂಠನವ್ರನ್ನ ಕಲ್ಕೊಂಡಿದ್ದೀವಿ ಒಂದು ನಾನು ಈ ಮಟ್ಟಕ್ಕೆ ಬೆಳೀಬೇಕಂದ್ರೆ ನಾನು ಎಲ್ಲ ರೀತಿಯಲ್ಲಿ ಬೆಳೀಬೇಕಂದ್ರೆ ನನಗೆ ದೊಡ್ಡವರು ನಮ್ಮ ಬಾಸ್ ಆನಂದ ಕೃಷ್ಣ ಅವರು ನನಗೆ ಅವ್ರನ್ನೂ ಕಳ್ಕೊಂಡೆ ನನಗೆ ಅವ್ರಿಗೂ ಏಜಾಗಿತ್ತು ಎಂಬತ್ತೆಂಟು ಆಗಿತ್ತು ಅವರೆಲ್ಲ ಹೆಂಗೆ ಅಂದರೆ ನಮಗೆ ಮಕ್ಕಳು ಸಮಾನ ನಮ್ಮನೆಲ್ಲ ಮಕ್ಕಳಂತ ಹೇಳೋದು ಯಾರಿಗಾದ್ರೂ ಅವರು ಪರಿಚಯ ಮಾಡಿಸಿದಾಗ ನನ್ನ ಮಗ ಇವನು ಅಂತ ನನ್ನನ್ನು ಪರಿಚಯ ಮಾಡಿಸ್ತಾ ಮಾಡಿಸ್ತಾಯಿದ್ರು ಆ ರೀತಿಯಲ್ಲಿ ಈ ಎರಡು ತಿಂಗಳಲ್ಲಿ ನಾವು ಎರಡು ಘಟನೆಯನ್ನು ಕಳ್ಕೊಂಡಿದ್ವಿ ಆದ್ರೂ ನಾವು ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಹೇಳೋದು ಒಂದೇ ನಾವೆಲ್ಲ ನಿಮ್ಮ ಜೊತೆಯಲ್ಲಿರ್ತೀವಿ ನಾವೆಲ್ಲರೂ ನಿಮ್ಮ ಕಷ್ಟ ಸುಖಗಳಿಗೆ ಮುಂದೇನು ಹಿಂದೇನು ಆಗಿದ್ದೀವಿ ಮುಂದೇನು ಹಾಕ್ತೀವಿ ಕಷ್ಟ ಬಂದರೂ ನಿಮ್ಮ ಜೊತೆ ಹಂಚ್ಕೊಳ್ತೀವಿ ಸುಖ ಬಂದರೂ ನಿಮ್ಮ ಜೊತೆ ಹಂಚ್ಕೊಳ್ತೀವಿ ಏನೇ ಬಂದರೂ ನಾವೆಲ್ಲ ಜೊತೆಗಿರ್ಬೇಕು ಈ ನಡುವೆ ಎರಡೇ ಎರಡು ಆಸೆ ಇತ್ತು ಅವ್ರಿಗೆ ಎರಡು ಆಸೆ ಇತ್ತು ಅಂದರೆ ಮಗಳಿಗೆ ಮದುವೆ ಮಾಡಬೇಕು ಮಗನಿಗೆ ಮದುವೆ ಮಾಡಬೇಕಪ್ಪ ಜಲ್ದಿ ಮಾಡಿ ನಾನು ಹೇಳ್ತಾಯಿದ್ದೀನಿ ಇಲ್ಲ ಅಣ್ಣ ಮಾಡಬೇಕು ಇನ್ನು ಲೇಟ್ ಮಾಡೋದು ಬೇಡ ಮಾಡಿಬಿಡು ಅಂತ ಮೊನ್ನೆ ಯಾವುದೋ ಒಂದು ಹುಡುಗನು ನಾವಿಬ್ಬರೇ ನೋಡಿದ್ದೀವಿ ನೋಡಿದ್ವಿ ನಮ್ಮ ಕೋಲಾರಲ್ಲೇ ಒಂದು ಹುಡುಗನ ನೋಡಿದ್ವಿ ಇದೆಲ್ಲ ಪ್ರೋಸೆಸಲ್ಲೇ ಇತ್ತು ಮಾಡ್ತಾ ಮಾತಾಡ್ತಾ ಇದ್ದೀವಿ ಹೋಗ್ತಾ ಇದೀವಿ ಬರ್ತಾಯಿದ್ದೀವಿ ಇದೆಲ್ಲ ನಾವು ನಡೀತಾ ಇದ್ವಿ ಅವರ ಆಸೆ ಆ ಎರಡಿದೆ ಅವರು ಅಣ್ಣ ಇವತ್ತು ನೀಲ್ಕಂಠ ಇಲ್ಲದೇ ಇದ್ರೂ ಅವರ ತಮ್ಮಂದಿರು ಮೂರು ಜನ ಇದ್ದಾರೆ ಗೌಡರು ಭಾರ್ಗ ಪಾಲ್ಗೋನ ಇವರೆಲ್ಲ ಇದ್ದಾರೆ ಅವ್ರ ಜೊತೆಗೆ ನಾವೂ ಇದ್ದು ಅವ್ರು ಏನು ಆಸೆಗಳಿತ್ತೋ ಆಸೆಗಳನ್ನೆಲ್ಲ ನಾವು ನೆರವೇರಿಸಿದ್ರೇ ಅವ್ರ ಮನಸ್ಸುಗೂ ತೃಪ್ತಿ ಆಗೋದು ಅವ್ರ ಮನ್ಸಿಗೂ ಶಾಂತಿ ಆಗೋದು ನೀವು ಅನ್ಕೋಬೋದು ಅವ್ರು ಇಲ್ಲ ಅಂತ ಆದರೆ ಅವರು ದೇಹ ನಮ್ಮ ಮುಂದೆ ಇಲ್ಲದೇ ಇದ್ರೂ ಅವರ ಹೃದಯ ಅವರ ಕನಸು ಅವರ ನನಸು ಎಲ್ಲವೂ ನಮ್ಮ ಹಿಂದೆ ನಮ್ಮನ್ನು ಗಾಲಿ ಥರ ನಮ್ಮ ಜೊತೆಯಲ್ಲಿ ಸುತ್ತಾಡ್ತಾನೇ ಇರ್ತಾರೆ ನಾವು ಮಾಡುವಂಥ ಕೆಲಸಗಳನ್ನು ಅವ್ರು ನೋಡ್ತಾನೇ ಇರ್ತಾರೆ ನಮ್ಮನ್ನು ಎಲ್ಲೇ ಆದ್ರೂ ಮಾಡುವಂಥ ಕೆಲಸಗಳು ನೋಡ್ತಾ ಇರ್ತಾರೆ ಖಂಡಿತವಾಗ್ಲೂ ನಾವೆಲ್ಲ ಜೊತೆಯಲ್ಲಿದ್ದು ಆ ಕೆಲಸಗಳೆಲ್ಲ ನಾವೆಲ್ಲ ಮಾಡೋಣ ಎಲ್ಲರಿಗೂ ಅವ್ರ ಕುಟುಂಬಕ್ಕೆ ಎಷ್ಟು ಲಾಸಾಗಿದೆ ಅಂತ ಅವ್ರು ಅಂದ್ಕೊಳ್ತಾರೋ ನನಗೂ ಅಷ್ಟು ಲಾಸ ನನಗೆ ತುಂಬ ಅಡ್ವೈಸ್ ಮಾಡೋರು ಇದೇ ಮಾಡಬೇಕು ಇದು ಹಿಂಗೆ ಹೋಗಬೇಕು ಹಿಂಗೆ ಮಾಡಬೇಕು ಅಂತ ಯಾವುದೇ ವಿಚಾರ ನನ್ನ ಹತ್ರ ಡಿಸ್ಕಷನ್ ಮಾಡದೆ ಅವರು ಮಾಡ್ತಾನೇ ಇರಲಿಲ್ಲ ಎಲ್ಲವನ್ನೂ ಡಿಸ್ಕಷನ್ ಇದ್ದೆ ಎಲೆಕ್ಷನ್ ಟೈಮಲ್ಲಿ ಇಲ್ಲೆಲ್ಲ ಎಲೆಕ್ಷನ್ ಓಡಿಕೊಂಡು ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಗೆ ನಾನು ಬಂದಾಗ ಎಷ್ಟೋ ದಿವಸ ಆ ಆ ಹೊತ್ತಿನಲ್ಲಿ ನನ್ನನ್ನು ಬಂದು ನಾನು ಅಲ್ಲಿ ಇದ್ರೂ ಎಷ್ಟು ಮಲಗಿದ್ರು ನನ್ನನ್ನು ನಾಲ್ಕು ಗಂಟೆ ಐದು ಗಂಟೆಲಿ ಎಬ್ಬರಿಸಿ ನನ್ನನ್ನು ಕೆಳಗಡೆ ಕರೆಸಿ ಹಿಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಅಡ್ವೈಸ್ ಮಾಡ್ತಾಯಿದ್ದೆ ಅದನ್ನು ಫಾಲೋಅಪ್ಪು ಮಾಡ್ತಾ ಇದ್ದೆ ನಾನು ಅವ್ರು ಹೇಳಿದ್ದನ್ನು ಫಾಲೋಅಪ್ ಮಾಡಿಕೊಂಡು ಹೋಗ್ತಾ ಇದ್ದೆ ಆಮೇಲೆ ಯಾರೇ ಆಗಲಿ ಏನೇ ಆಗಲಿ ಒಂದು ದಿವಸ ಆ ಘಟನೆ ನಾನು ಹೇಳುವ ಒಂದು ದಿವಸ ರಾಮಲಿಂಗಾರೆಡ್ಡಿಯನ್ನು ಅವರು ಕಾರಿಗೆ ಅವ್ರ ಮನೆಯಲ್ಲಿ ಯಾರೋ ಕಲ್ಲು ಹಾಕಿರ್ತಾರೆ ಅದು ನನ್ನ ಜೊತೆಯಲ್ಲಿರೋರು ಹಾಕಿರೋದು ಅಂತ ಒಂದು ಪುಕಾರ ಇತ್ತು ಅವತ್ತು ನನ್ನನ್ನು ಬಂದು ಬಾಯಿಗೆ ಬಂದಂಗೆ ಬೈದುಬಿಟ್ರು ಏನಪ್ಪ ನೀನೇ ಮಾಡ್ಸಿದೀ ಅಂತ ಹಿಂಗೆ ನಾನು ಹೇಳ್ದಣ್ಣ ಹಂಗೂ ಬೇಕಂದ್ರೆ ಕಲ್ಲು ಕಾ ಕಾಲು ಮೇಲೋ ಕೈ ಮೇಲೋ ತಲೆ ಮೇಲೆ ಬೇಕಂದ್ರೆ ಹಾಕ್ಸ್ತೀನಿ ಬೇಕಂದ್ರೆ ನಾನು ಈ ಥರ ಕಾರುಗಳಿಗೆ ಚಿಲ್ಲಿ ಕೆಲಸಗಳೆಲ್ಲ ನಾನು ಮಾಡಲ್ಲ ಅವತ್ತು ರಾಮ್ಲಿಂಗಾರೆಡ್ಡಿಯನ್ನು ಅವರಿಬ್ಬರು ಮಾತಾಡ್ತಾ ಇರಲಿಲ್ಲ ಮಾತಾಡ್ತಾ ಇರಲಿಲ್ಲ ಆದರೆ ನಾನೇನೋ ಮಾಡಿಸ್ಬಿಟ್ಟಿದ್ದೀನಿ ಅಂತ ಅವ್ರು ಅಂದ್ಕೊಂಡು ನನ್ನನ್ನು ಬೈದರು ಬಂದು ನಾನು ಇಲ್ಲ ನನ್ನ ಅನ್ಭೋದಕ್ಕೆ ಸಂಬಂಧ ಇಲ್ಲ ಒಂದು ವೇಳೆ ಬೇರೆ ಏನಾದರೂ ನಮ್ಮ ಜೊತೆಲಿ ಇವರು ಮಾಡಿರ್ಬೋದೇ ನನಗೆ ಗೊತ್ತಿಲ್ಲ ಅದು ನನಗಂತೂ ನಾನು ಹೇಳಿರೋದು ನಾನು ಮಾಡಿರೋದು ಅಂಥದ್ದು ಮಾಡಿಲ್ಲ ನಾನು ಅವರು ಯಾರ ಹತ್ರ ಆದರೂ ಮಾತಾಡದೇ ಇದ್ದರು ಅವ್ರು ಹೆಗನಿಷ್ಟಾಗಿದ್ದರು ಅವರಲ್ಲಿ ಏನೇ ವ್ಯತ್ಯಾಸಗಳಿದ್ರೂ ಅವರಿಗೆ ತೊಂದರೆ ಆಗಬೇಕು ಅಂತ ಬಯಸುವಂಥವಲ್ಲ ನಾವು ತಪ್ಪು ಮಾಡಿದರೆ ನಮ್ಮನ್ನು ದಂಡಿಸಿ ನಮ್ಮನ್ನು ಬೈಯೋರು ನಮ್ಗೆ ಹೇಳೋರು ಬುದ್ಧಿವಾದ ಹೇಳೋರು ಅಂಥ ಒಂದು ಕ್ಯಾರೆಕ್ಟ್ರ್ ಇರುವಂಥವರು ನೀಲಕಂಠಣ್ಣ ಅವರು ಎಲ್ಲ ರೀತಿಯಲ್ಲಿ ಅವರು ಇಲ್ಲದೇ ಇರೋದೊಂದು ಕಡೆ ಲಾಸ್ ಆದರೆ ನಮಗೆ ಒಂದು ಕಡೆ ಅವರ ಆಸೆಗಳನ್ನು ನಾವು ನೆರೆಸು ನೆರವೇರಿಸಬೇಕು ಅನ್ನೋದು ಒಂದು ಗುರಿನೂ ನಮ್ಮಲ್ಲಿ ಇದೆ ಖಂಡಿತವಾಗಲೂ ಆದಿನಾರಾಯಣ ಅವರಿಗೆ ಹೇಳ್ತಾ ಇದ್ದರು ಅವಾಗಲೂ ನನ್ನ ಹತ್ರನೂ ಹೇಳೋರು ನೋಡಪ್ಪ ಒಳ್ಳೆ ಹುಡುಗ ಆತನ ಅನ್ಯಾಯ ಮಾಡಿದ್ರು ಅನ್ಯಾಯ ಆಗೋಯ್ತು ಆತನ್ನು ಕಾಪಾಡ್ಕೋಬೇಕು ನಾವು ಅಂತ ಹೇಳ್ತಾ ಇದ್ದೆ ಎಲ್ಲ ರೀತಿಯಲ್ಲಿ ಅವ್ರು ಏನೇನು ಹೇಳಿದ್ದಾರೋ ಎಲ್ಲ ಕೆಲಸಗಳನ್ನು ನಾನು ಮಾಡ್ತಾನೇ ಇದ್ದೀನಿ ಎರಡು ವರ್ಷಗಳಿಂದ ಅವ್ರು ಹೇಳಿದ ಕೆಲಸವನ್ನು ಎರಡನ್ನೂ ಬ್ಯಾಲೆನ್ಸ್ ಮಾಡಿ ನಾನು ಆ ಕೆಲಸಗಳೆಲ್ಲ ಮಾಡ್ಕೊಂಡು ಹೋಗ್ತಾನೇ ಇದ್ದೀನಿ ಆ ಕೆಲಸಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ವಿ ಇನ್ನು ಮುಂದಕ್ಕೂ ಇಲ್ಲಿ ಇರಲಿ ಬಿಡಿ ಇಲ್ಲಿ ಪರವಾಗಿಲ್ಲ ಬಿಡಿ ಕೃಷ್ಣ ಮುಂದಕ್ಕೂ ನೀಲಕಂಠನ ನೀಲಕಂಠನವರ ಆಸೆಯ ಅವರ ಅಭಿಪ್ರಾಯ ಅವರು ಗುಣ ಅವರು ದಾರಿ ಏನಿತ್ತು ಅನ್ನೋದು ಎಲ್ಲರಿಗಿಂತೂ ಹೆಚ್ಚಿಗೆ ಅವ್ರ ಸಂಬಂಧಿರ್ಗಿಂತೂ ಅವ್ರ ಕುಟುಂಬಕ್ಕಂತೂ ಹೆಚ್ಚಿಗೆ ನನಗೂ ಗೊತ್ತಿತ್ತು ಹೆಂಗೆ ಏನು ಅನ್ನೋದನ್ನು ಎಲ್ಲವನ್ನು ಡಿಸ್ಕಷನ್ ಮಾಡ್ತಾಯಿದ್ವಿ ಆ ಡಿಸ್ಕಷನ್ ಮಾಡ್ತಾ ಇರೋ ರೀತಿಯಲ್ಲಿ ಅವರ ಆಸೆಗಳನ್ನು ನಾನು ನಾವೆಲ್ಲ ಇದ್ದು ನಿಮ್ಮ ಇದ್ದು ನಡ್ಸ್ಕೊಂಡು ಹೋಗೋಣ ಯಾವುದೇ ಆಗಲಿ ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗಲಿ ಏನೇ ಇದ್ದರೂ ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ನೀವೇನು ಅನ್ನ ಇಲ್ಲ ಅಂತ ನೀವೇನು ಇದು ಮಾಡ್ಕೊಳ್ಳೋದು ಬೇಡ ಇವಾಗ ನಾವೇ ಎಲ್ಲ ಅಣ್ಣ ತಮ್ಮಂದಿರು ಎಲ್ಲರೂ ನಾವು ಇದ್ವಿ ಅದೇ ರೀತಿಯಲ್ಲಿ ಒಂದೇ ಫ್ಯಾಮ್ಲಿ ಥರ ನಾವು ಮಾತಾಡ್ಕೊಂಡು ಇರ್ತಾ ಇರ್ತಾಯಿದ್ವಿ ನಾವೆಲ್ಲ ಅದನ್ನು ನಾವು ಇನ್ನು ಮುಂದಕ್ಕೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಕುಟುಂಬದ ಜೊತೆ ನೀಲ್ಕಂಠನವ್ರ ಕುಟುಂಬರ ಜೊತೆ ಯಾವತ್ತೂ ನಾವು ಜೊತೆಗಿರ್ತೀವಿ ಎಲ್ಲ ವಿಚಾರದಲ್ಲೂ ನಾವು ಜೊತೆಯಲ್ಲಿರ್ತೀವಿ ನಿಮ್ಮ ಜೊತೆಯಲ್ಲಿ ಅಂತ ಹೇಳ್ತಾ ಆಮೇಲೆ ಎಲ್ಲರಿಗೂ ಅಷ್ಟೆ ನಮ್ಮ ನಾಯಕರು ಎಲ್ಲರಿಗೂ ಅಷ್ಟೇ ಇರೋವರೆಗೂ ಕೆಲವರು ಮನುಷ್ಯನಿಗೆ ಬಂದು ನೂರು ಜನದಲ್ಲಿ ನಾವು ನಲವತ್ತು ಜನಕ್ಕೆ ಮಾತ್ರ ಒಳ್ಳೆಯವರಾಗೋಕ್ಕಾಗೋದು ಅರವತ್ತು ಜನಕ್ಕೆ ಒಳ್ಳೆಯವರಾಗೋದಿಲ್ಲ ಸಾಧ್ಯನೇ ಇಲ್ಲ ಅದು ಸಾಧ್ಯವೇ ಇಲ್ಲ ಆಗೋದಕ್ಕೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಕೆಲವೊಂದು ಚಿಕ್ಕ ಪುಟ್ಟ ವಿಚಾರಗಳು ನಡೆದಿರ್ತವೆ ನಮ್ಮ ಪಕ್ಷ ಅಂದ ಮೇಲೆ ನಡೆದಿರ್ತವೆ ಆ ಎಪ್ಪನ ಮೇಲೆ ಏನಾದರೂ ಯಾರಾದರೂ ಎಗನಿಸ್ಟ್ ಮಾಡಿದರೆ ರಾಜಕೀಯವಾಗಿ ಏನಾದರೂ ಎಗನಿಸ್ಟ್ ಮಾಡಿ ಪಕ್ಷದ ವಿಚಾರದಲ್ಲಿ ಏನಾದರೂ ಮಾತು ಮಾತು ಮಾತಾಡಿ ಬರೋದು ಮಾತ್ರ ವೈಯಕ್ತಿಕವಾಗಿ ನಾವು ತೊಗೊಂಡ್ರೆ ನೀಲಕಂಠನವ್ರು ಯಾರಿಗೂ ವಿರೋಧಿ ಅಲ್ಲ ವೈಯಕ್ತಿಕವಾಗಿ ತೊಗೊಂಡ್ರೆ ಯಾರಿಗೂ ವಿರೋಧಿ ಅಲ್ಲ ಯಾರಿಗೂ ಏನೂ ಇಲ್ಲ ನನಗೂ ಹೇಳೋರು ನೀನು ದುಡ್ಡು ಕಾಸು ಎಲ್ಲೂ ಮುಟ್ಟೋದಿಲ್ಲಪ್ಪ ನಾನು ಮುಟ್ಟೋದಿಲ್ಲ ನಾವು ಅದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅದೇ ರೀತಿಯಲ್ಲಿ ನಾವು ಜನಗಳತ್ರನೂ ಹೋಗಬೇಕು ಅಂತ ನನಗೆ ಹೇಳ್ತಾಯಿದ್ರು ಅವ್ರ ಅಡ್ವೈಸರ್ನ ನಾನು ತುಂಬ ತೊಗೊಂಡಿರೋದು ಸಕ್ಸಸ್ ಆಗಿದೀವಿ ಫೈಲರ್ ಆಗಿಲ್ಲ ಸಕ್ಸಸ್ ಆಗಿದ್ದೀವಿ ಮುಂದಕ್ಕೂ ನಾವು ಅದೇ ರೀತಿಯಲ್ಲಿ ಅವರ ಒಂದು ಆಸೆಗಳೇನಿತ್ತೋ ಅದನ್ನು ಫಾಲೋ ಮಾಡ್ಕೊಂಡೋಗಿ ಅದನ್ನು ಸಕ್ಸಸ್ಸೇ ಮಾಡ್ತೀವಿ ಅಂತ ಹೇಳ್ತಾ ಅವರು ಆತ್ಮಕ್ಕೂ ಶಾಂತಿ ಸಿಗಲಿ ಅವರ ಕುಟುಂಬಕ್ಕೆ ದೇವರು ಅವರು ಸೇರಿ ಇನ್ನುವ ಧೈರ್ಯನೂ ತುಂಬಲಿ ನಾವು ಧೈರ್ಯವಾಗಿ ಅವರ ಒಂದು ನಮ್ಮ ಜೊತೆ ಇದ್ದಾರೆ ಅಂತ ಧೈರ್ಯವಾಗೇ ನಾನು ಮುಂದುವರಿತೀನಿ ಅವರಿಲ್ಲ ಅಂತಂತೂ ನಾನು ಮುಂದುವರಿಯೋದಿಲ್ಲ ಅವರು ಇದ್ದಾರೆ ಅಂತಲೇ ಧೈರ್ಯವಾಗಿ ನಾನು ಮುಂದುವರಿತೀನಿ ಅವ್ರು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ರು ಕಾಣಿಸದೇ ರೀತಿಯಲ್ಲಿ ನಮ್ಮ ಬೆನ್ನನ್ನು ತಟ್ಟಿ ನಮ್ಮ ಜೊತೆಲಿ ಬರ್ತಾ ಇರ್ತಾ ಅಂತ ಹೇಳ್ತಾ ಇನ್ನೂ ಒಂದ್ಸಲಿ ನೀಲಕಂಠನ ಪಾದಗಳಿಗೆ ನಮಸ್ಕರಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇವತ್ತು ಅವರ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದಕ್ಕೆ ಆದಿನಾರಾಯಣ ಇದೆಲ್ಲ ಆರ್ಗನೈಸ್ ಮಾಡಿ ಎಲ್ಲ ಮಾಡಿದ್ದಕ್ಕೆ ನಾನು ಅವರಿಗೂ ಧನ್ಯವಾದಗಳನ್ನು ತಿಳಿಸಿ ನಿಮಗೂ ಧನ್ಯವಾದಗಳನ್ನು ತಿಳಿಸಿ ಆಮೇಲೆ ಅವರ ಕುಟುಂಬರ ಜೊತೆ ನಾವು ಯಾವತ್ತೂ ಒಡನಾಟವನ್ನು ಇಟ್ಕೊಂಡು ಎಲ್ಲ ರೀತಿಯಾದಂಥ ಕೆಲಸಗಳಿಗೆ ಎಲ್ಲ ರೀತಿಯಾದಂಥ ನಿಮ್ಮ ಮನೆಯ ಕೆಲಸಗಳಿಗಾಗ್ಬೋದು ಪರ್ಸ್ನಲ್ ಕೆಲಸಕ್ಕೆ ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿಮ್ಮ ಜೊತೆಯಲ್ಲಿ ಕೈ ಹಿಡ್ಕೊಂಡು ನಾವು ನಡ್ಕೊಂಡು ಹೋಗ್ತೀವಿ ಅಣ್ಣ ಏನು ರೀತಿಯಲ್ಲಿ ಮಾಡ್ತಾಯಿದ್ರು ನೀವು ಅದನ್ನು ಮಾಡ್ಕೊಂಡು ಬರಬೇಕು ಅಂತ ಆಶಿಸ್ತಾ ಅದು ಹಾಗೆ ಆಗುತ್ತೆ ಅಂತ ಹೇಳ್ತಾ ನಾನು ಅದೆಲ್ಲ ಆಶಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇನ್ನು ಮುಂದಕ್ಕೂ ನಾವು ನೀಲಕಂಠನ ಆದಿಯನ್ನು ಕೈಯಲ್ಲಿ ಹಿಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನೀಲಕಂಠನ ಪಾದಲ್ಲಿ ನಮಸ್ಕಾರ ಮಾಡ್ತಾ ಅವರ ಆಶೀರ್ವಾದ ಇನ್ನು ಹೆಚ್ಚಿಗೆ ನಮ್ಮ ಮೇಲೆ ಇರಲಿ ಅಂತ ಅವರಲ್ಲಿಯೂ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ